Hi everyone, welcome back to my channel. ನಾವಿವತ್ತು ರತ್ನಗಿರಿ ಒಳಗದೇವಿ. ಗಣಪತಿಗೆ ಬಂದಿದ್ವಿ ಅಂತ ಎಲ್ಲರಿಗೂ ಗೊತ್ತೈತಿ. ಸೊ ಗಣಪತಿಗೆ ಬಂದಿದ್ವಿ. <clears throat> So 4 ದಿನ <clears throat> ಮಳೆ, ವೆದರ್, ಹವಾಮಾನ ಸೊ ವೈಪರೀತ್ಯದಿಂದಾಗಿ ಗಂಟ್ಲಲ್ಲಿ ಕಿಚ್ ಕಿಚ್ ಉಂಟಾಗ್ತಿದೆ. ಸೊ ಇವಾಗ ನಾವು ಕೊಂಕಣದ ಕೆಲವು ಪ್ರಮುಖ ದೇವಸ್ಥಾನಗಳು, ಇಲ್ಲಿ ಸ್ಥಳೀಯವಾಗಿರುವಂಥ ಪ್ರಮುಖ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದೀವಿ. ಫ್ಯಾಮಿಲಿ ಎಲ್ಲಿಗೆ ಹೊಂಟೇವಿ ಬಬ್ಲು? ಉದಯಣ್ಣ.
ಯಾವ್ದೋ ಗುಡಿ.
ಅದ ಯಾವ ಗುಡಿ ನನಗ್ ಗೊತ್ತಿಲ್ಲ, ಅದಕ್ಕ ನಿಂಗ್ ಕೇಳಕತ್ತಿಲ್ಲ.
ನನ್ಗೂ ಗೊತ್ತಿಲ್ಲ. ನವಲೆ ಅವ್ರದ್ದು ಇಟ್ಟದ.
ಪಾವಾಸ್ ಕಡೆ ಎಲ್ಲ ಹೊಂಟೇವ್ ನಾವು. ಪಾವಾಸ್ ಕಡೆ ಅದ ಆಮೇಲೆ ಆದ್ರೆ ಅಲ್ಲಿ ದೇವಸ್ಥಾನಗಳಿಗೆ ಹೊಂಟೇವಿ, ಆಜು ಬಾಜು ಇರುವಂತ ದೇವಸ್ಥಾನಗಳಿಗೆ.
ಅದ ಆಮೇಲೆ.
ಸೊ ಹೊರಗಡೆ ಜೋರ್ ಮಾಡಿ ಬರತೈತಿ. ಇಲ್ಲಿ ಹೆಂಗೈತಿ ವೆದರ್ ಒಳಗ?
ಒಳಗ್ ಚಲೋ ಐತಿ. ಒಳಗೆ.
ಶೇಕಿ ಕುದಾತೈತಿ. ಏನ್ ದೋಸ್ತಗನು ಫೋನ್? ಸೊ ಅವ್ರಿಗೆ ನಾನ್ ಮಾಡೋ ವ್ಲಾಗ್ಸ್ ಅಲ್ಲಿ ಕೆಲವೊಂದು ಇಷ್ಟ ಆಗಂಗಿಲ್ಲ. ಅಂದ್ರೆ ಇಂಟ್ರೋ ಚೇಂಜ್ ಮಾಡ್ಬೇಕು, ಅದು ಚೇಂಜ್ ಮಾಡ್ಬೇಕು, ಇದು ಚೇಂಜ್ ಮಾಡ್ಬೇಕಂತಾರ. ಆದ್ರೆ ಒಟ್ಟ ಹೆಲ್ಪ್ ಮಾಡಂಗಿಲ್ಲ, ಬಹಳ ಕಮ್ಮಿ ಹೆಲ್ಪ್ ಮಾಡ್ತಾರ, ಕಮ್ಮಿ ಹೆಲ್ಪ್ ಮಾಡ್ತಾರ. ಆಮೇಲೆ ನನಗ್ ಟ್ರಾವೆಲ್ ಮಾಡುವಾಗ ನಂಗೆ ವ್ಲಾಗ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗಕ್ ಇಷ್ಟ ಆಗಲ್ಲ. ಯಾಕಂದ್ರೆ ನನಗ ಮೋಷನ್ ಸಿಕ್ನೆಸ್ ಐತಿ.
ಸಿಕ್ನೆಸ್.
ಹಾ, ಮೋಷನ್ ಸಿಕ್ನೆಸ್ ಐತಿ. ಸೊ ಹಂಗಾಗಿ ಎಷ್ಟಾಗತ್ತೆ ಅಷ್ಟ್ ನಾನು ವಾಯ್ಸ್ ಓವರ್ ಮಾಡಿರ್ತೀನಿ, ಬಿಟ್ರೆ ಹಿಂಗ ಮಾತಾಡ್ತೀನಿ. ಬಟ್ ಇವ್ರಿಗೆ ಹಂಗಲ್ಲ, ನೀನ್ ವಿಡಿಯೋ ವ್ಲಾಗ್ ಪೂರ್ತಿ ಮಾತಾಡ್ಕೊಂತ ಹೋಗು ಅಂತ ಹೇಳ್ತಿರ್ತಾರ. ಸೊ ಜನಕ್ಕೂ ಹಂಗ ಇಷ್ಟ ಆಗತ್ತ. ಬಟ್ ಮಾಡಕ್ ಟ್ರೈ ಮಾಡ್ತೀನಿ ಮ್ಯಾಕ್ಸಿಮಮ್ ಪ್ರತಿ ವಿಡಿಯೋದೊಳಗು ಎಷ್ಟಾಗುತ್ತೆ ಅಷ್ಟು. ಬಟ್ ನನಗ್ ಮೋಷನ್ ಸಿಕ್ನೆಸ್ ಇರೋದ್ರಿಂದ ಕಾರ್ನಾಗ ಅಲ್ಲಿ ಇಲ್ಲಿ ಮಾಡಕ್ ಆಗಂಗಿಲ್ಲ. ಎಷ್ಟೊತ್ತಿರು ಒಂದ್ ಪ್ಲೇಸ್ ಅಲ್ಲಿ ಹೋಗಿ ಇಳಿದ್ಮೇಲೆ ಆರಾಮಾಗಿ ಮಾಡಕ್ ನಾನು. ಸೊ ಎಲ್ಲಾರು ರೆಡಿ ಆಗಕತ್ತಾರ, ಆಲ್ಮೋಸ್ಟ್ ರೆಡಿ ಆಗಿವಿ. ಬ್ಯಾಗ್ ತಗೊಂಡ್ ಹೊರಗೆ ಹೋಗ್ಬೇಕಷ್ಟೇ. ಒಂದಿಷ್ಟ ಜನ ಹೊರಗೆ ಹೋಗ್ಯಾರ. ನಮ್ ಶ್ರೀಕೃಷ್ಣ ಅನ್ನೋದ್ಗೆ ಆಲ್ರೆಡಿ ಕಾರ್ ಹತ್ಕೋತಾರ, ನಾವ್ ಹೋಗ್ ಕುಂದ್ರಬೇಕಷ್ಟೆ. ನಾವೀಗ ಹೊಂಟೇವಿ, ಖಾಲಿ ಮಾಡಕತ್ತೀವಿ. ನಮ್ ನಮ್ ಸಂತಿಗಳು, ನಮ್ ನಮ್ ಸಂತಿ, we are our ಸಂತಿ, our ಸಂತಿ. ಎಲ್ಲ ಬಂದ್ರಿ?
ರೊಕ್ಕ ಕೊಡಕ್ಕೆ.
ಏ, ರೊಕ್ಕ ಕೊಡಕ್ಕ? ಟಾಟಾ ಟಾಟಾ. ಬರಲ್ಲ ದೊಡ್ಡಪ್ಪ. ಹಾ, ನಿನಗ್ ಹತ್ತಂದವ್ರ ಯಾರ್ ಕಾರ್ನ? ಕಾರ್ ಹೊಡ್ಯಾಕತ್ತಿ? ಕಾರ್ ಹೊಡಿತೀರಿ ನೀವು? ಬಾಯ್, ಹೋಗ್ರಿ ನೀವಿಬ್ರೆ.
ಬಾಯ್ ಬೆಟ್ಟ ಕ್ಯಾ ಕರೀತು?
ಏ ಬಾ ಹೊರಗ, ಬಾ.
ಸರಿ ಸರಿ.
ಬಾ ಹೊರಗ. ಆಹಾ.
ಬರ್ರಿ, ಸಣ್ಣ ಗಾಡಿ ತಗೊಂಡು ಹೋಗಮ್ಮ.
ಅವ್ರ ದೊಡ್ಡಪ್ಪನ್ ಬಿಟ್ಟು ಬರುದಿಲ್ಲವ. ನೋಡಿಲ್ಲ, ಫುಲ್ ಬ್ಲರ್ ಬ್ಲರ್. ಈಗ ಮಾಯ್ಶ್ಚರ್ ಬಂದು ಕುಂತ್ಬಿಟ್ಟೈತೆ ಕ್ಯಾಮ್ರಾಗ ಫುಲ್. ಸೊ ಫುಲ್ ಬ್ಲರ್, ಒಂದಿಷ್ಟು ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಸೊ ಸರಿ, ನಮ್ಮ ಗುಡ್ಡವರು ರೆಡಿ ಆಗ್ಬೇಕಿನ್ನ. ಗುಡ್ಡವರಲ್ಲ, ನಮ್ಮ ಅಕ್ಕ ಗುಡ್ಡವ್ರ ಮಮ್ಮಿ ಅವರು ಅವ್ರ ಮನೆಯಾಗಿಂದ ಬರ್ಬೇಕಲ್ಲ, ಸೊ ಅವ್ರನ್ನ ರೆಡಿ ಆಗ್ಬೇಕು. ಇವಾಗಿನ ಅವ್ರ ಗಣಪತಿ ಆರತಿ ಮುಗೀತು. ಸೊ ಹಾಗಾಗಿ ಮುಗಿಸ್ಕೊಂಡು ಹೋಗ್ತೀನಿ ಅವ್ರು ಬಂದ್ಮೇಲೆ, ರೆಡಿ ಆದ್ಮೇಲೆ. ಟಿವಿ
ಅದ ಕೀ ತಗೋಬೇಕಾನ?
ಹಾ ಹೋಗೋಣ ಅಂತ ನಮ್ಮ ಒಟ್ಟು ಹೊರಗ
ಇಲ್ಲ ಇಲ್ಲಿ.
ತಯಾರಾದ್ರನ. ಮಳೆ ಬಂದು ಬಿಸಿಲು ಬಿತ್ತಂತ ನೋಡ್ ಕಟಗ. ಸೂರ್ಯದೇವ ದರ್ಶನ ಕೊಟ್ಟಾನ, ಬಂದ 5 ದಿನ ಆತು. ನಾವು ವಾಯ್ಸ್ ಓವರ್ ಮಾಡೋದಕ್ಕೆ ಇನ್ನೊಂದು ರೀಸನ್, ಕಾರ್ನ್ಯಾಗ ಮ್ಯೂಸಿಕ್ ಹಾಕಿಬಿಟ್ಟಿರ್ತಾರ, ಅವು ಕಾಪಿರೈಟ್ ಸ್ಟ್ರೈಕ್ ಅದು ಇದು ಆಕ್ಕವ. ಹಾಗಾಗಿ ಮಾತಾಡಕ್ಕೆ ಆಗಿರಂಗಿಲ್ಲ ನನಗೆ ಲೈವ್ ಆಗಿ. ಮಾತಾಡಿದ್ರು ಮ್ಯೂಟ್ ಮಾಡುವಂಥ ಅನಿವಾರ್ಯತೆ. ಇವತ್ತು ನೋಡತ್ತೀವಿ ಗೌರಿ ಬರಾಕತ್ತಾಳ, ಹಾಗಾಗಿ ಬೆಳಿಗ್ಗೆ ಓಪನ್ ಆಗೈತಿ, ಅರ್ಧ ಮಾರ್ಕೆಟ್ ಓಪನ್ ಆಗೈತಿ, ಅರ್ಧ ಮಾರ್ಕೆಟ್ ಕ್ಲೋಸ್ ಐತಿ. ಯಾಕಂದ್ರೆ ಆಲ್ಮೋಸ್ಟ್ ರಜಾ ಮಾಡಿರ್ತಾರೆ ಇಲ್ಲಿ ಜನ. ಇಲ್ಲ ಹೂವಿನ ಅಂಗಡಿ ಕೊಂಕಣ್ಣೊಳಗೆ ಗೌರಿ ಹಬ್ಬ ದೊಡ್ಡದು, ಹಾಗಾಗಿ ಹೆಣ್ಮಕ್ಳು ಒಟ್ಟ ಬರಂಗಿಲ್ಲ ಅಂತ ಕೆಲ್ಸಕ್ಕೆ. ಇವ್ರು ಹಾಫ್ ಡೇ ಮಾಡೋರು ಇವರೆಲ್ಲ ಈಗ ಬಂದವ್ರು. ಇದು ರತ್ನಾಗಿರಿ ಮಾರ್ಕೆಟ್. ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಗಾಡಿ ಬಿಡುದು ಈಗ.
ಅಂತೆಲ್ಲ ಹಾಕಿಲ್ಲ. ನೀನು ಒಂದ್ ಸ್ವಲ್ಪ ತಡಿ ತಡಿ ಒಂದ್ ಸ್ವಲ್ಪ ಹಾಕ್ಬೇಕು.
ಇಡೀ ಊರ ಹಂಗೈತವ, ತಗ್ಗದಿನ ತಗ್ಗದಿನ ಜಯಸ್ತಂಭ ಎಲ್ ಬಂದಾರ ಅವ್ರು?
ಇದನ್ನ ಜಯಸ್ತಂಭ. ಬೋಟ್ ನೋಡಲ್ಲ, ಹೊಲಸು ಸಮುದ್ರನಾಗಿನ ಹೊಲಸು.
ಪ್ಲಾಸ್ಟಿಕ್ ನೋಡಲ್ಲೇ.
ಅದ ಅಂತ.
ಈಗ ಹೋಗ್ಬಾರ್ದು ಸಮುದ್ರನಾಗ.
ನೋಡಲ್ಲೇ.
ಈ ಮಳಿನಾಗ ಹೋಗ್ಬಾರ್ದು.
ಯವ್ವಾ! ಏನದ?
ಇಳೇನ್ ಬಾ. ಎಲ್ಲಿ ತನ ಬರ್ತೈತದ ಮತ್ತ.
ಸಮುದ್ರನಾಗ.
ವಾ, ಗುಡಿ ಕಟ್ಯಾರ ನೋಡಿ ಈ ಸಲ ದೊಡ್ಡದು.
ಇಲ್ಲ.
ಉಂದಿರ್ ಮಹೇಶ ನೋಡಿ ಎಲ್ಲಿ ಬಂದ್ಬಿಟ್ಟಾನ.
ಬಾ ಸಾವ್ಕಾರ.
ಬಾರೆ ಏನಾರ್ಕೆ. 2-3 ವರ್ಷದಿಂದಾನು ವಿಡಿಯೋ ಮಾಡಿ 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 ಅವ್ನ ಅಪ್ಲೋಡ್ ಮಾಡ್ಲಾರ ಹಂಗದಾವ್ ಝರಿ ವಿನಾಯಕನ್ ಬಟ್ಟೆ ಬಿಚ್ಚಿಂದ. ಈ ವರ್ಷ ಅಪ್ಲೋಡ್ ಮಾಡ್ತೇನೆ. ಉಂದಿರ್ ಮಹಾಶಯ ಲಾಡು ಹಿಡ್ಕೊಂಡ್ ಕೂತಾರ. ಲೆಫ್ಟ್ ಸೈಡ್ ಸಮುದ್ರ, ಇಲ್ಲಿ ಝರಿ ಬೀಳ್ತದಂತ ಅದಕ್ಕ.
ಫಿಶ್ ಐತಂತ.
ಹೌದೌದು, ಫಿಶ್ನು ಅದಾವ. ಹೌದ, ನೀ ಸಣ್ಣ ಪಾಪ ಇದ್ದಾಗ ಬಂದಿದ್ದಿ, ಅದು ವಿಡಿಯೋ ಮಾಡೀನಿ ನಾನು, ತೋರಿಸ್ತೇನೆ ನಿನಗ.
ನಾವು ಹೋಗ್ತಿದ್ದೆ.
ಅಲ್ಲೆಲ್ಲ ಹೋಗ್ಬೇಡ, ಹಂಗೆಲ್ಲ ಹಣಿಕ್ ಹಾಕ್ಬಾರ್ದು. ಬಾ ಇಲ್ಲಿ ನೀನ, ಬಾ ಇಲ್ಲಿ, ನಮಸ್ಕಾರ ಮಾಡೋಣ ಅಜ್ಜಿಗೆ. ಮಾಡ ಕಟ್ಟಿರ್ಬಿಟ್ಟಾವ ಕಾಲ ಹಾಕಂದ.
ಕಾಲ್ ಬಿಡ್ತಾವ.
ಚಂದ ಮಾಡ್ಯಾರ ನೋಡಿ ಸಲ ಗಣಪತಿ ಗುಡಿ. ಇವೆಲ್ಲ ನೀರು.
ಅಲ್ಲ, ಝರಿ ವಿನಾಯಕ ಅಂದ್ರೆ
ಕಂಟಿನ್ಯೂ ನೀರು.
ಅದೇ ಗುಡಿ ದೊಡ್ಡದ್ ಮಾಡ್ಯಾರ, ಇಲ್ಲೆಲ್ಲ ಗಣಪತಿ ಮಾಡ್ಯಾರ, ಚೆನ್ನಾಗ್ ಮಾಡ್ಯಾರ ಗಣೇಶನ. ಸಿದ್ಧಿ ಬುದ್ಧಿ ವಿನಾಯಕ.
ಇದ ಅವು ಅಲ್ಲಿ ಬರಾಕತ್ತಲ್ಲ, ಅದ ಗುಡ್ದಾಗ ನೀರ್ ಬರಾಕತ್ತಲ್ಲ.
ಫುಲ್ ಕಲ್ಲಿಂದ ಮಾಡ್ಯಾರ ಈ ಸಲ, ಬಾಳ ಚೆನ್ನಾಗ್ ಮಾಡ್ಯಾರ ಈ ಸಲ ಗಣಪತಿ ದೇವಸ್ಥಾನ. ಜಾರ್ ಬೀಳ್ತೇವೆ.
ಸರಿ ನೋಡ್ಲಿಲ್ಲ ಅಂದ್ರೆ ಇಲ್ಲಿ.
ಏ ಮತ್ ಜಾರ್ ಬಿದ್ದಾಳಕ್ಕಿ, ಹಿಂದಕ್ ಬರ್ರಿ ನೀವ.
ಮೀನ್ ನೋಡಲ್ಲ ಎಷ್ಟು.
ಹೌದ್ರಿ, ಆಮೆ ಇವೆಲ್ಲ. ಏ ಬೇಡವಾ,
ಅದು ಕಲ್ ಜಾರ್.
ಇದು ಝರಿ ಒಳಗಿಂದ ಬರುವಂತ ನೀರ್ ಇದು ಕಂಪ್ಲೀಟ್. ಹಿಂದ್ಗಡೆ ಫಾಲ್ಸ್ ಐತದ, ಅಲ್ಲಿಂದ ನೀರ್ನ ಹಿಂಗ್ ಬರೋ ಹಂಗ್ ಮಾಡ್ಯಾರ ಅವ್ರು.
ಡಾಗ್ ಐತ್ ನೋಡು.
ಎಲ್ಲೈತಿ? ಹೌದ್ ನೋಡಿ, ಎಷ್ಟ್ ಅಗಲ ಬಾಯ್ ತಕೊಂಡ್ಬಿಡ್ತದ.
ಗಾಯಬ್.
ಎಲ್ಲ ಹೋಗ್ತದ, ಹೋಗೇ ಬಿಡುತ್ ನೋಡ. ಮಾಡಾಗೈತಿ ಇಲ್ಲೆಲ್ಲ, ಮಾಡೋನು ಆಗೈತಿ. ಈ ಕಡೆ ಬಿಸಿಲುನು ಐತಿ. ಇದು ಬೆಟ್ಟ, ಈ ಬೆಟ್ಟದೊಳಗಿಂದ ಝರಿ ಬೀಳೋದಕ್ಕ ಇದಕ್ಕ ಝರಿ ವಿನಾಯಕ ಅಂತಾರ. ಈ ಫಾಲ್ಸ್ ಹಿಂಗ್ ಬೀಳ್ಬಾರ್ದಂತ ಇಲ್ಲಿ ಒಂದ್ ಕಡೆ ನೀರ್ ಬರೋಂಗ್ ಮಾಡಿಟ್ಟಾರ. ಎಲ್ಲ ಪಾಚ್ಗಿಟ್ಟದ. ಕೇರ್ಫುಲಿ ತೋರಿಸ್ತೀನಿ ಈಗ. ಬಾಳ ಹುಷಾರಿಂದ ಹೋಗ್ಬೇಕು, ಯಾಕಂದ್ರೆ ಇಲ್ಲೆಲ್ಲ ಬೀಳ್ತದ ನೋಡ್ರಿ. ಸರಿ, ಇಲ್ಲೆಲ್ಲ ಗೋಡೆ ಒಳಗಿಂದ ನೀರ್ ಬರತದ. ಇದೆಲ್ಲ ಝರಿ ನೀರ್, ಇದು ಮಳೆ ನೀರಲ್ಲ, ಇದು ಎಲ್ಲ ಝರಿ. ಅಲ್ಲೆಲ್ಲ ಬೀಳಾತದ ಝರಿ. ಬಂದೆ, ಅಲ್ಲಿ ನಿಂತಾರ ಅವ್ರ.
ಮತ್ತ ಮನುಷ್ಯರ್ ಹಿಡಿತ್ ನನ್ ಕ್ಯಾಮ್ರಾಕ್. ನನ್ ಚಪ್ಪಲ 2 ವರ್ಷ 3 ವರ್ಷದಿಂದ ನಾನು ಇಲ್ಲಿ ಬಂದ್ ಬಂದ್ ವ್ಲಾಗ್ ಮಾಡ್ಕೊಂಡು ಹೋಗಿನಿ. ಅವು ವಿಡಿಯೋಸ್ ಅಪ್ಲೋಡ್ ಮಾಡಕ್ ಆಗೇ ಇಲ್ಲ ನನ್ಗ, ಮಾಡ್ತಾನೆ ಇರ್ಲಿಲ್ಲ. ನಾ ಒಂದ್ ತಿಂಗಳು ಗ್ಯಾಪ್ ಆಗ್ಬಿಡ್ತಿತ್ತು ಅದೆಲ್ಲ ಕಲೆಕ್ಟ್ ಮಾಡ್ಕೊಳತ್ತಲ್ಲ ಅಂದ್ರ. ಸೊ ಬಾಟೆ ಬೀಚಿಂದು ಮತ್ತೆ ಇವೆಲ್ಲ ಝರಿ ವಿನಾಯಕಂದ ಎರಡೆರಡು ಸರಿ ವ್ಲಾಗ್ ಮಾಡಿ ಹಂಗ ಅಪ್ಲೋಡ್ ಮಾಡ್ಲಾರ್ದ ಬಿಟ್ಟಿನಿ. ಸೊ ಅದ್ರ ಹಿಂದ್ಗಡೆ ಇರೋದು ಬೆಟ್ಟ, ಇಲ್ಲಿರೋದು ಸಮುದ್ರ. ಇಲ್ಲಿ ವಿನಾಯಕ ನಮಸ್ಕಾರ ಮಾಡ್ಕೊಂಡು ಹೈವೇ ಆಗಿರೋದ್ರಿಂದ ಎಲ್ರು ಇಲ್ಲಿ ಇಳ್ಕೊಂಡು ನಮಸ್ಕಾರ ಮಾಡಿ ಹೋಗ್ತಾರ. ಸೊ ಮಳೆ ಬರಕತೈತಿ, ಸಣ್ಣಗೆ ಚಾಲೂ ಆಯ್ತು. ನಮ್ಮ ಅಕ್ಕ ಕಾರ್ ಬಂತು, ಅಕ್ಕ ಬಂದಾಳ. ಹಾಯ್, ಯಾರು ಬರ್ತಾರಲ್ಲೇ? ಶ್ರೀಕೃಷ್ಣನ್ ಜೊತೆ ಹೋಗ್ತ್ಯಾ? ಮಳೆ ಜೋರ್ ಬಂತೆ.
ಅಲ್ಲ, ನಾವು ಹೋಗೋ ಮುಂದ ನಾ ಕರ್ನಾಟಕ ಹತ್ತೀನಿ.
ಆಯ್ತು. ಬೆಟ್ಟ ಹತ್ತೀವಿ ಈಗ ನರ್ಕ್ಯಾ, ಬೆಟ್ಟ ಬೆಟ್ಟ ಹತ್ತೈತ್ ನೋಡಿ ಕಾರ್.
ಮುಂದಿನ ವಿಡಿಯೋದೊಳಗೆ ನಾವು ಯಾವ್ಯಾವ ಪ್ಲೇಸಿಗೆ ಹೋದ್ವಿ, ಏನು ಎತ್ತ ಎಲ್ಲ ನೋಡೋಣಂತ. ಈ ಪ್ರಯಾಣ ಹೀಗೆ ಮುಂದುವರಿಯುತ್ತೆ. ಈ ಸಲ ವಿಡಿಯೋನ ಜಲ್ದಿ ಅಪ್ಲೋಡ್ ಮಾಡ್ತೀನಿ, ಕಾಯ್ತಿರಿ.